ಮನಿ ಕಟ್ಕೋಕ್ ಅವರ ಚಾಲು ಮಾಡ್ಯಾರ, ಎಲ್ಲಾ ಫಲಾನುಭವಿಗಳು ಅಲ್ಲೇ ಬರಾಕತ್ತಾರ. ಇವತ್ತು ಅಲ್ಲಿ ಆ ಏರಿಯಾಕ್ಕೆ ಹೋಗ್ಬಿಟ್ರೆ ಮತ್ತೊಂದು ಹೊಸ ನವಲಗುಂದ ಆದಂಗೆ ಆಗೈತಿ. ಅದಕ್ಕಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಸಂತೋಷ್ ಲಾಡ್ ಅವ್ರನ್ನ ಕೂಡಿ ಎಲ್ಲೆಲ್ಲಿ ಹಾನಿಯಾಗಿದೆ ಅಂತ ನೋಡಕ್ ಹೋಗಿದ್ವಿ. ಈ ಮಳೆಯಿಂದ ಬಹಳ ದೊಡ್ಡ ಹಾನಿಯಾಗಿದೆ. ನನಗಿರ್ತಕ್ಕಂಥ ಕಳಕಳಿ ಒಂದ, ರೈತರಿಗೆ ಏನೋ ತೊಂದರೆ ಆಗೈತೆ ನಂಗೆ ನಿದ್ದೆನ ಹತ್ತೋದಿಲ್ಲ. ಅಂತ ಹೋರಾಟ 30 ವರ್ಷ ಮಾಡ್ಕೊಂಡ್ ಬಂದೇನಿ. ಮೊನ್ನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟಂತ ಸಚಿವರು ನಾ ಏನ್ ಇಡ್ತೇನೆ ಅದಕ್ಕೆ ಸಹಿ ಮಾಡ್ತಾರೆ ಲೆಕ್ಕ ಹಾಕಿ. ಉಳ್ಕಿ ಕ್ಷೇತ್ರಕ್ಕೆ ಹಂಗಾತು ಹಿಂಗಾತಂತ ನನಗೆ ಗೊತ್ತಿಲ್ಲ, ನಮ್ಮ ಕ್ಷೇತ್ರಕ್ಕೆ ಮಾತ್ರ 100ಕ್ಕೆ 101 ಸಹಾಯ ಮಾಡ್ತಾರೆ. ಅಂತ ಅದ್ಭುತವಾದಂತ ಕೆಲಸವನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತವ್ರು ನೀವು. ನನ್ನ ಅಭಿಮಾನಿಗಳ ಸಂಘದ ವತಿಯಿಂದ ತಾವೇನಿವತ್ತ ಚಕಡಿ ಓಡಿಸುವಂತ ಸ್ಪರ್ಧೆಯನ್ನು ಏರ್ಪಾಡು ಮಾಡಿರಿ. ಇದೊಂದು ಹುರುಪ್ ನೋಡಿ.